ನಾನು ಮೂಡಲಿಗೆಯಲ್ಲಿ 1959 ಜುಲೈ 20ನೇ ತಾರೀಕಿನಂದು ಜನಿಸಿರುತ್ತೇನೆ. ಹಾಗೂ ನಾನು ಈ ನನ್ನ ಸಾರ್ವಜನಿಕ ಜೀವನದಲ್ಲಿ 1987ರಿಂದ ಈ ಸಾರ್ವಜನಿಕರ ನೋವು ನಲಿವು ಹಾಗೂ ಈ ಬಡವರ ದೀನದಲಿತರ ನೋವುಗಳ ನನಗ ಮೊದಲಿಂದ ಅರ್ಥವಾಗಿದೆ. ನೋವುಗಳನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಆ ನೋವುಗಳಿಗೆ ಸ್ಪಂದಿಸುವ ಸಲುವಾಗಿ ನಾನು ಈ ಸಾರ್ವಜನಿಕ ಜೀವನದಲ್ಲಿ ತೊಡಗಿಕೊಂಡಿದ್ದೇನೆ. ಹಾಗೂ ನಾನು 1987ರಿಂದ ನಾನು PKPSದಲ್ಲಿ ಚೇರ್ಮನ್ ನಿರ್ದೇಶಕನಾಗಿ ಹಾಗೂ ವೈಸ್ ಚೇರ್ಮನ್ ಆಗಿ, ಚೇರ್ಮನ್ ಆಗಿ 1992ರವರೆಗೆ ಕೆಲಸ ಮಾಡಿದ ಅನುಭವ ಇದೆ. ಆವತ್ತಿನ ಟೈಮ್ನಲ್ಲಿ ರೈತರಿಗೆ, ಬಡ ರೈತರು ಇರ್ಬೋದು, ಮಧ್ಯಮ ವರ್ಗದ ರೈತರು ಇರ್ಬೋದು, ಹಿರಿಯ ರೈತರು ಇರ್ಬೋದು, ನನ್ನಿಂದ ಆದಂತಹ ಸಹಾಯವನ್ನು ಅವರಿಗೆ ಆ ಸಂಸ್ಥೆಯ ಮೂಲಕ ರೈತರಿಗೆ ಸಾಕಷ್ಟು ಸಾಲಗಳನ್ನು ಕೊಡಿಸುವಂತ ವ್ಯವಸ್ಥೆ ಮಾಡೀನಿ. ಅದೇ ರೀತಿಯಲ್ಲಿ ಈ ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರಿಗೂ ಸಹ ಆವತ್ತಿನ ದಿವಸ ಅವರಿಗೆ ನೆರವಾಗುವಂತ ಸಂಸ್ಥೆಯಿಂದ ನೆರವಾಗುವಂತ ಕೆಲಸ ಮಾಡೀನಿ. ವೈಯಕ್ತಿಕವಾಗಿಯೂ ನಾನು ನೆರವಾಗಿದ್ದೀನಿ. ತದನಂತರದಲ್ಲಿ 1992ರಿಂದ 2000ರವರೆಗೆ ಮಹಾಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ನಿರ್ದೇಶಕನಾಗಿ, ಅದರ ಸಂಸ್ಥಾಪಕನಾಗಿಯೂ ಅಲ್ಲಿಯೂ ಕೆಲಸ ಮಾಡಿದ್ದೀನಿ. ಅಲ್ಲಿಂದನೂ ಸಾಕಷ್ಟು ದೀನದಲಿತರಿಗಿರ್ಬೋದು, ಬಡವರಿಗಿರ್ಬೋದು, ವ್ಯಾಪಾರಸ್ಥರಿಗಿರ್ಬೋದು, ಅದೇ ರೀತಿ.
ವೀಕ್ಷಕರೇ ನಮಸ್ಕಾರ. ಅಪ್ಪ ಮಕ್ಕಳ ಆಟ ಸರ್ಕಾರಿ ಆಸ್ತಿಗೆ ಗುನ್ನ. ಅಪ್ಪ ರಾಜಕಾರಣಿ, ದೊಡ್ಡ ಮಗ ತಹಸೀಲ್ದಾರ್ರಿಂದ KIADBಯಲ್ಲಿ AC, ಚಿಕ್ಕ ಮಗ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅಧಿಕಾರಿ. ಮಗ ತಹಸೀಲ್ದಾರ್ ಆಗ್ತಾನೆ, ತಹಸೀಲ್ದಾರ್ ಆದಮೇಲೆ KIADBಯಲ್ಲಿ AC ಆಗ್ತಾನೆ. ತಂದೆ MLA ಆಗಬೇಕು ಅಂತೇಳಿ ಪಕ್ಷದಿಂದ ಪಕ್ಷಕ್ಕೆ ವಲಸೆ ಹೋಗ್ತಾನೆ. ಮಗ ದೊಡ್ಡ ಭ್ರಷ್ಟ, ಜೊತೆಗೆ ಭೂಗಳ್ಳ, ಸರ್ಕಾರಿ ದುಡ್ಡು ತಿನ್ನೋದ್ರಲ್ಲಿ ನಂಬರ್ 1 ನಿಸಿಮ. ಮಗ ಸುಳ್ಳು ದಾಖಲಾತಿಗಳನ್ನು ಕ್ರಿಯೇಟ್ ಮಾಡೋದ್ರಲ್ಲಿ ಎತ್ತಿದ ಕೈ, ಜೊತೆಗೆ ದೊಡ್ಡ ನಿಸಿಮ. ಮಗ ತಹಸೀಲ್ದಾರ್ ಆಗಿದ್ದಾಗ ದಿನೇಶ್ ಗುಂಡೂರಾವ್ ಈಗಿನ ಸಚಿವರಾಗಿದ್ದಾರಲ್ಲ, ಅವ್ರಿಗೆ ಸರ್ಕಾರಿ ದಾಖಲಾತಿಗಳನ್ನೇ ಸೃಷ್ಟಿ ಮಾಡಿಕೊಟ್ಟಂತಹ ಭೂಪ. ಇವತ್ತು ಈತನ ಬೆಂಬಲಕ್ಕೆ ನಿಂತಿರೋದು ಕೂಡ ದಿನೇಶ್ ಗುಂಡೂರಾವ್. ಮಗ ಸರ್ಕಾರಿ ಆಸ್ತಿಗಳನ್ನು ಭೂಗಳ್ಳರಿಗೆ ಇವರಪ್ಪ ಸಂಪಾದನೆ ಮಾಡಿದ್ದ ಆಸ್ತಿಯಂತೆ ಎಲ್ಲರಿಗೂ ದಾನ ಮಾಡಿಬಿಟ್ಟ ತಹಸೀಲ್ದಾರ್ ಆದಾಗ. ಅಪ್ಪ MLA ಆಗೋಕ್ಕೋಸ್ಕರ ತನ್ನ ಕ್ಷೇತ್ರದ ಜನತೆಗೆ ಸುಳ್ಳು ಕತೆಗಳು, ಸುಳ್ಳು ಭರವಸೆಗಳು ಹೇಳಿ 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 ಜನಗಳೇ ಬೇಸತ್ತೋಗೋ ಆಗೋಗಿದೆ. ತನ್ನ ಕ್ಷೇತ್ರದ ಜನ ತನ್ನ ಬಗ್ಗೆ ಏನು ಹೇಳ್ತಾರೆ ಗೊತ್ತಾ? ತಾನು ಕೊಡೋಂಥ ಬಿಲ್ಡಪ್, ತಾನು ಹೇಳೋಂಥ ಸುಳ್ಳು ಕತೆಗಳಿದೆಯಲ್ಲ, ಅಬ್ಬಬ್ಬಬ್ಬಬ್ಬ, ಯಾವ ರಾಜಕಾರಣಿಗಳಿಗೂ ಕಮ್ಮಿ ಇಲ್ಲ. ಈತ MLA candidate ಆಗಬೇಕು ಅಂತ ಎಷ್ಟು ಶತತ ಪ್ರಯತ್ನ ಪಟ್ಟರು, ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆದರೂ ತನ್ನ ಮಕ್ಕಳು ಮತ್ತು ತಾನು ಮಾಡಿರುವಂತಹ ಮೋಸ ವಂಚನೆಯಿಂದ ತಾನಿನ್ನೂ ರಾಜಕೀಯದಲ್ಲಿ ಅಭಿವೃದ್ಧಿ ಆಗಿಲ್ಲ. KIADBಯಲ್ಲಿ ಕೋಟಿ ಕೋಟಿ ಲೂಟಿಯಾದರೂ, ಕೋಟಿ ಕೋಟಿಗಳನ್ನು ಬೇರೆಯವರಿಗೆ ವರ್ಗಾವಣೆ ಮಾಡಿದರೂ ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಸರ್ಕಾರ ಮೌನವಾಗಿದೆ. ಜೊತೆಗೆ ರಾಜಕಾರಣಿಗಳಂತೂ ಕೇರೆ ತಂಬೂರಿ ಅಂತ ಇಲ್ಲ. ಕಾರಣ ಏನು ಅಂತಂದರೆ, ಈ KIADBಯಲ್ಲಿ AC ಆಗಿರೋರು ಕೂಡ ಕಾಂಗ್ರೆಸ್ ಅವರೇ, ಅವರಪ್ಪ ಕೂಡ ಕಾಂಗ್ರೆಸ್ಸಲ್ಲೇ ಇರೋದು. ಈಗ ಹೇಳಿ, ಕಾಂಗ್ರೆಸ್ನ ಒಬ್ಬ ಶಾಸಕನಾಗಬೇಕು ಅಂತ ಒದ್ದಾಡ್ತಿದ್ದಂತಹ ಮಕ್ಕಳು ಭೂಗಳರಾದರೂ ಕೂಡ ಅವ್ರ ಮೇಲೆ ಕ್ರಮ ಇಲ್ಲ. ಕಾರಣ ಏನು ಅಂತಂದರೆ, ಇವರು ಕೂಡ ಕಾಂಗ್ರೆಸ್ ಸರ್ಕಾರದ ಚೇಳಗಳು. ಮಗ KIADBಯಲ್ಲಿ ಕೂತ್ಕೊಂಡು ಯಾವುದೋ ಒಂದೇ ಒಂದು ಕುಟುಂಬಕ್ಕೆ ಒಂದೇ ದಿನಕ್ಕೆ ಸುಮಾರು 100 ಕೋಟಿನ ಬಿಡುಗಡೆ ಮಾಡ್ತಾನೆ. 100 ಕೋಟಿ ಬಿಡುಗಡೆ ಮಾಡಿದ್ರೂ ಕೂಡ ಈತನ ಮಗನ್ನ ಸರ್ಕಾರ ಟಚ್ ಮಾಡೋದಲ್ಲ, ಆತನಿಗೆ ಒಂದು ಕ್ರಮ ತಗೊಳ್ಳೋಕ್ಕೂ ತಾಕತ್ತು ದಮ್ ಇಲ್ದಿರುವಂಥ ಸರ್ಕಾರ ಇದು. ಅಂಥ ಬಲಿಷ್ಠವಾಗಿ ಅಂಥ ಸ್ಥಾನದಲ್ಲಿ ಕೂತ್ಕೊಂಡಿರುವಂಥ KIADB ಒಳಗಡೆಗೆ AC ಮಗನ್ನ ಉಳಿಸ್ಕೊಳ್ತಾ ಇರುವಂತಹ ರಾಜಕಾರಣಿ. ಯಾಗಿದೆ ಮ್ಯಾಜಿಕ್ ಇದು? MB Patil ಅವರೇ, ನಿಮ್ಗೇನ್ರಿ ಆಗಿದೆ ಸಚಿವರಿಗೆ? ನೀವು ರೈತರ ಪರ ಅಂತ ಹೇಳ್ತೀರಿ, ರೈತರನ್ನ ಉಳಿಸ್ತೀನಿ ಅಂತ ಹೇಳ್ತೀರಿ, ರೈತರನ್ನ ಬಲಿಪಶು ಮಾಡಿ ರೈತರ ಆಸ್ತಿ ಕಿತ್ಕೊಳ್ಳೋಕೆ ಒಬ್ಬ ಕಳ್ಳನ್ನ KIADBಯಲ್ಲಿ ನೀವೇ ಲೆಟರ್ ಕೊಟ್ಟು ಇಟ್ಕೊಂಡಿದ್ದೀರಲ್ಲ. ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ಮೊದಲು ಇವನನ್ನ ಮೊದಲು ಆಚಿಕ್ಕಾಕಿ KIADBಯಿಂದ. ಅಲ್ರಿ MB Patil ಅವರೇ, ಕೋಟಿ ಕೋಟಿ ವಂಚನೆ ಆಗ್ತಾ ಇದೆ, ಕೋಟಿ ಕೋಟಿ ಲೂಟಿ ಮಾಡ್ತಿದ್ದಾನೆ, ಕೋಟ್ಯಾಂತರ ರೂಪಾಯಿ ಬೇರೆ ಯಾವುದೋ ಕುಟುಂಬಗಳಿಗೆ ಬಿಡುಗಡೆ ಮಾಡ್ತಿದ್ದಾನೆ, ಸರ್ಕಾರಿ ಆಸ್ತಿಗಳಿಗೆ ಡಬಲ್ ಡಬಲ್ ಬಿಲ್ ಮಾಡ್ತಿದ್ದಾನೆ, ನೈಜತೆ ಇಲ್ಲದೆ ಲೂಟಿ ಮಾಡ್ತಾ ಇರುವಂಥ ಇಂಥವನ್ನ ನೀವು ಇನ್ನೂ AC ಆಗಿ KIADBಯಲ್ಲಿ ಕೂರಿಸ್ಕೊಂಡಿದ್ದೀರಾ ಅಂತಂದರೆ ಅಬ್ಬಬ್ಬಬ್ಬ, ಇನ್ನೆಷ್ಟು ಮಾನ್ಗೆಟ್ಟವ್ರಿ ನೀವೆಲ್ಲ.
ನೀವು ಸರ್ಕಾರವನ್ನು ಮಾಡಿದ್ದು ಇಂಥ ಕಳ್ಳರು ಕದಿಮರನ್ನ ನಿಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಇಟ್ಕೊಳ್ಬೇಕು ಅಂತನಾ, ಅಥವಾ ಇಂಥ ಕಳ್ಳನಿಂದ ನಿಮಗೆ ಇನ್ನೂ ಆದಾಯ ಹೆಚ್ಚಾಗುತ್ತೆ ಮತ್ತು ಮುಂದಿನ ಚುನಾವಣೆಗೆ ನಿಮಗೆ ಆದಾಯ ಇನ್ನೂ ಬೇಕು ಅಂತನಾ? ಥೋ, ಏನ್ರಿ ಇದು? ಈ ಸರ್ಕಾರದ ಬೇಜವಾಬ್ದಾರಿ, ಇಂಥ ಸಚಿವರಿಂದ ರೈತರಿಗೆ ಆಗ್ತಾ ಇರುವಂಥ ಮೋಸವನ್ನು ತಡೆಯೋ ತಾಕತ್ತು ಸರ್ಕಾರಕ್ಕಿಲ್ಲ ಅಂತಂದರೆ ಇನ್ಯಾರೀ ಬರ್ತಾರೆ ಮತ್ತು ರೈತರನ್ನ ರಕ್ಷಣೆ ಮಾಡೋಕ್ಕೆ, ದಲಿತರನ್ನ ರಕ್ಷಣೆ ಮಾಡೋಕ್ಕೆ? ಕಾಂಗ್ರೆಸ್ ಸರ್ಕಾರ ರೈತರ ಪರ, ದಲಿತರ ಪರ, ನೊಂದವ್ರ ಪರ, ಅಲ್ಪಸಂಖ್ಯಾತರ ಪರ ಅಂತ ಹೇಳಿರುವಂಥ ಸರ್ಕಾರ ಇವತ್ತು ರೈತರಿಗೆ ವಿಷ ಕೊಡ್ತಿದ್ದೀರಿ, ದಲಿತರನ್ನೇ ದಬ್ಬಾಳಿಕೆ ಮಾಡೋ ಥರ ನಡ್ಸ್ಕೊಳ್ತಿದ್ದೀರಿ. ನೊಂದವ್ರ ಪರ ಅಂತೇಳಿ ಇವತ್ತು ನೊಂದು ಬೆಂದು ಇವತ್ತು ರೋಡು ಬೀದಿಗಳಲ್ಲಿ ಅಲಿತಾ ಇರೋರ ಪರ ನಿಂತ್ಕೊಳ್ತೀನಿ ಅಂತೇಳಿ ಇನ್ನೂ ಅವ್ರಿಗೆ ವಿಷ ಆಗ್ತಿದ್ದೀರಿ. ಇವತ್ತು ರೈತರಿಗೆ KDBಯಲ್ಲಿ ಎಷ್ಟು ವಂಚನೆ ಮೋಸ ಆಗ್ತಿದೆ ಗೊತ್ತಾಗ್ತಾ ಇದೆಯಾ ನಿಮಗೆ? KDBಯಲ್ಲಿ ರೈತರು ಪ್ರತಿ ದಿನ ತನ್ನ ಕಚೇರಿಗೆ ಸುತ್ತಾಡ್ತಾ ಇದ್ರು ಕೂಡ ರೈತರಿಗೆ ಸರಿಯಾದಂತಹ ಕೆಲಸಗಳಾಗ್ತಾ ಇಲ್ಲ, ಅವ್ರಿಗೆ ಬಿಡುಗಡೆ ಆಗಬೇಕಾಗಿರೋ ದುಡ್ಡು ಕೂಡ ಬಿಡುಗಡೆ ಆಗ್ತಾ ಇಲ್ಲ. ಆದರೆ KDB AC ಆಗಿ ಕೂತಿರುವಂತಹ ಈ ಕಳ್ಳನಿಂದ ಜೊತೆಗೆ ಏಜೆಂಟ್ಗಳನ್ನ ಇಟ್ಕೊಂಡು ರೈತರ ಹತ್ರ ಕಮಿಷನ್ ಮಾಡಿಕೊಂಡು ಸರ್ಕಾರಿ ಆಸ್ತಿಗಳಿಗೆ, ಗೋಮಾಳ ಜಾಗಗಳಿಗೆ, ಕೆರೆ ಕುಂಟೆಗಳಿಗೆ ಎಲ್ಲದಕ್ಕೂ ನೈಜತೆ ಕೊಡದೆ ಡಬಲ್ ಡಬಲ್ ಬಿಲ್ ಮಾಡಿ ಲೂಟಿ ಮಾಡ್ತಾ ಇರೋವನ್ನ ಇನ್ನೂ ನಿಮ್ಮ ಸರ್ಕಾರದಲ್ಲಿ ಇಟ್ಕೊಂಡು, ಹಾಗಾದರೆ ನೀವು ಯಾವ ರೈತರಿಗೆ ಬೆಲೆ ಕೊಡ್ತಿದ್ರಿ, ಯಾವ ರೈತರಿಗೆ ಸಪೋರ್ಟಾಗಿ ನಿಂತಿದ್ರಿ, ಯಾವ ರೈತನಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರಿ ಹೇಳಿ ನೋಡೋಣ. ದಲಿತರ ಪರ ಅಂತ ಹೇಳ್ತೀರಿ, ಇದೇ KDBಯಲ್ಲಿ ಇದೇ AC ದಲಿತರ ಆಸ್ತಿನ ಕಬಳಿಸ್ಬಿಟ್ಟು ಕಂಡವ್ರಿಗೆ ದುಡ್ಡು ಬಿಡುಗಡೆ ಮಾಡ್ತಾನಲ್ಲ, ಇದು ನಿಮ್ಮ ಸರ್ಕಾರಕ್ಕೆ ಕಣ್ಣಿಗೆ ಕಾಣಿಸ್ತಿಲ್ವಾ? ಕಾಂಗ್ರೆಸ್ ಸರ್ಕಾರ ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ತಿದೆ, ಯಾವ ಸಂದೇಶವನ್ನು ಸರ್ಕಾರ ಸಮಾಜಕ್ಕೆ ಕೊಡ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಬರೇ ಭ್ರಷ್ಟರಿಗೆ, ಕಳ್ಳರಿಗೆ, ಕದೀಮರಿಗೇನ ಅವಕಾಶಗಳಿರೋದು ಅಂತ ಅನಿಸ್ಬಿಟ್ಟಿದೆ ಈಗ ಸಾರ್ವಜನಿಕರಿಗೆ. ಯಾಕೆ ಅಂತಂದರೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಸುಳ್ಳು ದಾಖಲಾತಿಗಳು ಕ್ರಿಯೇಟ್ ಆಗ್ತಾ ಇದ್ರು ಕೂಡ ಅವನನ್ನು ಬಂಧಿಸೋಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿ ಮಾರಾಟ ಮಾಡ್ತಾ ಇದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳೋ ತಾಕತ್ತು ದಮ್ಮು ಇಲ್ಲ. ಸರ್ಕಾರಿ ಆಸ್ತಿಯನ್ನ ಜೊತೆಗೆ ಸರ್ಕಾರಿ ದುಡ್ಡನ್ನು ಕಬಳಿಸ್ತಿರುವಂತಹ ಕೆಲ ಭ್ರಷ್ಟ ಭೂಗಳ್ಳ ಅಧಿಕಾರಿಗಳು ಇದ್ರೂ ಕೂಡ ಯಾಕೆ ಅವ್ರಿಗೆ ನಿಮ್ಮ ಸರ್ಕಾರದವರು ಇನ್ನೂ ಅವ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ? ನಿಮ್ಮ ಸರ್ಕಾರ ಸಾರ್ವಜನಿಕರಿಗೆ ಸಂದೇಶ ಕೊಡ್ತಾ ಇರೋದೇನು ಅಂತಂದರೆ, ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ರಾಜಕೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಇರೋ ತನಕ ಭ್ರಷ್ಟರನ್ನ ನಾವು ಟಚ್ ಮಾಡಲ್ಲ, ಭೂಗಳರ ವಿರುದ್ಧ ಕೇಸ್ ಹಾಕಲ್ಲ, ಕಳ್ಳರು ಕರ್ದಿಮರ ವಿರುದ್ಧನ ನಾವು ಅರೆಸ್ಟ್ ಮಾಡಿಸಲ್ಲ. ಯಾರೇ ಸರ್ಕಾರಿ ಜಾಗ ಒತ್ತುವರಿ ಮಾಡಿದ್ರು, ಯಾವುದೇ ಸರ್ಕಾರಿ ಜಾಗಕ್ಕೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿದ್ರು ಕೂಡ ನಾವು ಅವರ ಮೇಲೆ ಕ್ರಮ ತಗೊಳ್ಳೋದಿಲ್ಲ ಅನ್ನೋ ನಿರ್ಧಾರಕ್ಕೆ ಸ್ಪಷ್ಟವಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗೆ ಕಾಣಿಸ್ತಿದೆ. ಯಾಕೆ ಅಂತಂದರೆ KDBಯಲ್ಲಿ ಒಬ್ಬ ಕಳ್ಳ AC ಕೂತಿದ್ದಾನೆ, ಅವನು ಕೋಟಿ ಕೋಟಿ ಒಬ್ಬ ವ್ಯಕ್ತಿಗೆ ರಿಲೀಸ್ ಮಾಡಿದ್ರು ಇನ್ನೂ ಕೂರಿಸ್ಕೊಂಡಿದ್ದೀರಿ, ದಲಿತರ ದುಡ್ಡು ಹೊಡಿತಾ ಇದ್ರು ಇನ್ನೂ ಕೂರಿಸ್ಕೊಂಡಿದ್ದೀರಿ. ಅವನು ತಹಸೀಲ್ದಾರ್ ಆಗಿದ್ದಾಗ ದಿನೇಶ್ ಗುಂಡೂರಾವ್ಗೆ ಸುಳ್ಳು ದಾಖಲಾತಿಗಳನ್ನು ಕ್ರಿಯೇಟ್ ಮಾಡಿ ಆತನಿಗೆ ಎಕರೆಗಟ್ಟಲೆ ಮಾಡಿಕೊಟ್ಟಿದ್ದು ನಿಮಗೆ ಗೊತ್ತಿದ್ದು ಕೂಡ ಇನ್ನೂ ಜೊತೆಯಲ್ಲಿಟ್ಟು ಇನ್ನೂ ಆ ಅಧಿಕಾರಿ ಸ್ಥಾನದಲ್ಲಿ ಕೂರಿಸ್ಕೊಂಡಿದ್ದೀರಿ. ಸಾವಿರಾರು ಎಕರೆಗಟ್ಟಲೆ ದುಡ್ಡುಗಳನ್ನು ಲೂಟಿ ಮಾಡ್ತಾ ಇದ್ದು ನಿಮ್ಮ ಕಣ್ಣು ಮುಂದೆ ಇದ್ದರೂ ಕೂಡ ನಿಮಗೆ ಕ್ರಮ ತಗೊಳ್ಳೋ ತಾಕತ್ತು ದಮ್ಮಿಲ್ಲ ನಮ್ಮ MB Patil ಸಚಿವರಿಗೆ. ಆಗಿದ್ದಾದ್ಮೇಲೆ ಈ ಸರ್ಕಾರನ ಯಾಕೆ ನಂಬಬೇಕು ಜನ? ಈ ಸರ್ಕಾರಕ್ಕೆ ಯಾಕೆ ಜನ ಬೆಂಬಲ ಕೊಡಬೇಕು? ಮತ್ತೆ ಇಂಥ ಕಳ್ಳರು ಕದಿಮರನ್ನೇ ನಿಮ್ಮ ಕೈಯಲ್ಲಿ ತೆಗಿಯೋ ತಾಕತ್ತು ದಮ್ಮಿಲ್ಲ ಅಂದಮೇಲೆ, ಇಂಥವ್ರನ್ನೇ ಇಟ್ಕೊಂಡು ನೀವು ಪೂಜೆ ಮಾಡ್ತೀರಿ ಅಂತಂದಮೇಲೆ ಮತ್ತೆ ನೀವು ಯಾವ ಸರ್ಕಾರವನ್ನು ನಡೆಸ್ತಿದ್ದೀರಿ? ಯಾರಿಗೋಸ್ಕರ ನಡೆಸ್ತಿದ್ದೀರಿ ನೀವು ಸರ್ಕಾರವನ್ನು? ಅಪ್ಪನ ಹೆಸರಿಗೆ ಇವನು ಮಗ ಆದವನು ತಹಸೀಲ್ದಾರ್ ಆಗಿ ಸರ್ಕಾರಿ ಜಾಗವನ್ನು ತಂದೆ ಹೆಸರಿಗೆ ಮಾಡಿಕೊಡೋಕೆ ಬರುತ್ತಾ? ಕಂದಾಯ ಸಚಿವರೇ, ನೀವೇ ಹೇಳಿ, ಒಂದು ದರ್ಗಾ ಜಾಗವನ್ನು ಸರ್ಕಾರ ಅಂತಿದ್ದಾದ್ಮೇಲೆ ಸರ್ಕಾರಿ ಜಾಗವನ್ನು ಇನ್ಯಾರೋ ಹೆಸರಿಗೆ ವರ್ಗಾಯಿಸಿ ನಂತರ ತನ್ನ ತಂದೆ ಹೆಸರಿಗೆ ವರ್ಗಾಯಿಸ್ಕೊಂಡು 3 ಕೋಟಿಗೆ ಇನ್ನೊಬ್ಬರಿಗೆ ಲೀಸಿಗೆ ಕೊಟ್ಟಿದ್ದಾನಲ್ಲ. ಹಾಗಾದರೆ ಈ ಸರ್ಕಾರಿ ಅಧಿಕಾರಿಗಳು, ನಿಮ್ಮ ಸರ್ಕಾರಿ ಅಧಿಕಾರಿಗಳು ಯಾವನು ಏನೇ ಮಾಡಿದ್ರು ಕೇಳೋ ದಮ್ಮು ಯಾರಿಗೂ ಈ ಸರ್ಕಾರದಲ್ಲಿಲ್ಲ. ದಮ್ಮಿದ್ದಂತಹ ಸಚಿವರು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರೂ ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ದಮ್ಮಿರುವಂತಹ ರಾಜಕಾರಣಿ ಸಚಿವರು ಯಾರೂ ಇಲ್ಲ. ಒಪ್ಕೊಂಬಿಡಿ, ನಮ್ಮ ಕೈಯಲ್ಲಿ ದಮ್ಮಿಲ್ಲ, ತಾಕತ್ತಿಲ್ಲ. ಯಾವನೇ ಸರ್ಕಾರಿ ಜಾಗ ಕಬಳಿಸ್ಲಿ, ಯಾರಪ್ಪನ ಹೆಸ್ರಿಗೆ ಯಾವನಾದರೂ ಆಸ್ತಿ ಮಾಡ್ಕೊಳ್ಳಿ, ಯಾವನೇ ಆದರೂ KDBಯಲ್ಲಿ 100 ಕೋಟಿ ಅಲ್ಲ 1000 ಕೋಟಿ ದುಡ್ಡು ತಿಂದಾಕ್ಲಿ, ಕೆರೆಗಳನ್ನು ಯಾವನಾದರೂ ನುಂಗಿ ನೀರು ಕುಡಿಲಿ, ಯಾವನ ಹೆಸರಿಗೆ ಎಷ್ಟು ಎಕರೆ ಬೇಕಾದರೂ ಮಾಡಿಕೊಳ್ಳಿ. ಗುಂಡೂರಾವ್, ದಿನೇಶ್ ಗುಂಡೂರಾವ್ ಹೆಸರಿಗೆ 25 ಎಕರೆ 50 ಎಕರೆ ಮಾಡಿಕೊಟ್ರು ಕೂಡ ನಾವು ಕೇರೆ ಮಾಡಲ್ಲ, ಯಾವನ್ ಹೆಂಗಾದರೂ ಬದುಕೊಳ್ಳಿ ಅಂದ್ಕೊಂಡು ನಿಮ್ಮ ಪಾಡಿಗೆ ನೀವು ಇದ್ಬಿಟ್ರೆ ಮತ್ತು ಸರ್ಕಾರ ನಡೆಸೋರು ಯಾರು? ನಿಮ್ಮ ಯೋಗ್ಯತೆಗೆ ಕಣ್ಣು ಮುಂದೆ ಕಾಣಿಸ್ತಿರುವಂಥ ತಪ್ಪುಗಳನ್ನೇ ತಿದ್ದಿ ಅಂಥವನ ವಿರುದ್ಧವಾಗಿ ಕ್ರಮ ತಗೊಂಡು ಅವನನ್ನು ಒದ್ದು ಒಳಗಡೆ ಹಾಕೋ ತಾಕತ್ತು ದಮ್ಮು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇಲ್ಲ ಅಂತಂದಮೇಲೆ, ಮತ್ತು ಇಂಥ ಕಾಂಗ್ರೆಸ್ ಸರ್ಕಾರವನ್ನು ಜನ 136 ಸೀಟುಗಳನ್ನು ಗೆಲ್ಲಿಸಿದ್ದಾಕೆ? ಈ 136 ಸೀಟುಗಳನ್ನು ಗೆಲ್ಲಿಸಿದ್ದಾಕೆ? ಮತ್ತೆ ಸಾರ್ವಜನಿಕರು ಜನ ಓಟಾಕಿ ಮತ ಬಾಂಧವರು ನಿಮ್ಮನ್ನು ಗೆಲ್ಲಿಸಿ ಕಾಂಗ್ರೆಸ್ಸು ಇಡೀ ನಮ್ಮ ರಾಜ್ಯವನ್ನೇ ಅಭಿವೃದ್ಧಿ ಮಾಡಿಬಿಡುತ್ತೆ ಅಂತ ಅಂದ್ಕೊಂಡು ನಿಮ್ಮನ್ನು ಗೆಲ್ಲಿಸಿದ್ರಲ್ಲ, ಒಬ್ಬೇ ಒಬ್ಬ ಅಧಿಕಾರಿನ ಒದ್ದು ಒಳಗಡೆ ಹಾಕಿರೋ ಇತಿಹಾಸ ಈಗಿನ ಸಂದರ್ಭದಲ್ಲಿ ನಿಮ್ದಿಲ್ಲ. ಆದರೂ ಕೂತ್ಕೊಂಡು ಬಿಲ್ಡಪ್ ಸೀನ್ಗಳನ್ನು ಕೊಡ್ತೀರಿ. ನಿಮ್ಗಂತೂ ಯೋಗ್ಯತೆಗಳಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿದ್ದವ್ರಿಗೆ. ಯಾರ್ಯಾರು ತಪ್ಪು ಮಾಡ್ತಾ ಇದ್ದಾರೆ ಆ ತಪ್ಪನ್ನು ದಂಡಿಸಿ ಅಂಥವ್ರನ್ನ ಹಿಡಿದು ಒಳಗಡೆ ಹಾಕಬೇಕು ಅಂತ ನಾವು ಮಾಧ್ಯಮದಲ್ಲಿ ತೋರಿಸ್ಕೊಡ್ತಿದ್ದೀರಿ. ಯಾರ್ಯಾರು ಎಷ್ಟೆಷ್ಟು ಹಗರಣ ಮಾಡ್ತಾ ಇದ್ದಾರೆ, ಯಾವ್ಯಾವ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿ ತನ್ನ ಕುಟುಂಬಕ್ಕೆ ತನ್ನ ಹೆಸರಿಗೆ ಮಾಡ್ಕೊಳ್ತಾ ಇದ್ದಾರೆ, ಯಾರ್ಯಾರು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ ಅಂಥವ್ರನ್ನೆಲ್ಲ ಗುರುಸಿ ನಿಮ್ಮ ಗಮನಕ್ಕೆ ಕೊಟ್ಟರೂ ಕೂಡ ಅಂಥವ್ರ ಮೇಲೆ ಕ್ರಮ ತಗೊಳ್ಳೋ ತಾಕತ್ತು ದಮ್ಮು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ ಅಂತಂದರೆ, ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಇಂಥ ಮಿನಿಸ್ಟ್ರುಗಳು, ಇಂಥ ಸಚಿವರು ಇವರೆಲ್ಲ ಯಾಕೆ ಬೇಕು? ಅಲ್ಲ, ನೀವೆಲ್ಲ ಇದ್ದೀರಾ ಅಂತ ತಾನೇ ಇಷ್ಟು ಧೈರ್ಯವಾಗಿ ಭ್ರಷ್ಟಾಚಾರ ಸುಲಿಗೆನ ಮಾಡೋದಕ್ಕೆ ಸಿದ್ಧವಾಗಿರೋದು ಇಂಥ ಕಳ್ಳರೆಲ್ಲ. ಈಗ ಈ ಬಾಳಪ್ಪ ಅಂದಿಗುಂದ್ ಎಲೆಕ್ಷನಲ್ಲಿ ನಿಂತಿರುವಂತಹ ಅವರ ಇತಿಹಾಸ ನಿಮ್ಮೆಲ್ಲರಿಗೂ ಗೊತ್ತಿದೆ. ಗೊತ್ತಿದ್ದು ಕೂಡ ಯಾಕೆ ಅದ್ರ ಮೇಲೆ ಕ್ರಮ ತಗೊಳಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ? ವೀಕ್ಷಕರೇ, ಈ ಸರ್ಕಾರವನ್ನು ಎಲ್ಲರೂ ಸೇರಿ ಆಯ್ಕೆ ಮಾಡಿದ್ದು ಯಾಕೆ ಅಂತಂದರೆ, ಕರ್ನಾಟಕದಲ್ಲಿ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸಲಿ, ಹಿಂದಿನ ಸರ್ಕಾರಗಳು ತಪ್ಪುಗಳು ಮಾಡಿದೆ, ಮುಂದಿನ ಬರುವಂಥ ಸರ್ಕಾರ ನಮ್ಮನ್ನು ಅಭಿವೃದ್ಧಿ ಮಾಡ್ತದೆ ಅಂತ ಅಂದ್ಕೊಂಡು ಎಲ್ಲರೂ ಸೇರಿ ಕಾಂಗ್ರೆಸ್ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾಗೋಯ್ತು. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ 136 ಸೀಟುಗಳನ್ನು ಕೊಟ್ಟಿದ್ದಾಯಿತು. ಈಗ 2.5 ವರ್ಷ ಆಯ್ತಾ ಬಂತು. ಈಗಲೂ ಕೂಡ ಕಳ್ಳರು ಕದಿಮರೆ ಅವರ ಸರ್ಕಾರದಲ್ಲಿ ಇದ್ದಾದ್ಮೇಲೆ ಮತ್ತು ಅಭಿವೃದ್ಧಿನ ನಾವು ಹೇಗೆ ಇವರಿಂದ ನಿರೀಕ್ಷೆ ಮಾಡ್ಬೋದು?
ಈಗ ಮುಂದೆ ಬರುವಂಥ ಚುನಾವಣೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆ ಬರ್ತೈತೆ. ಈ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ಸನ್ನು ನಂಬಿ ಓಟ್ ಹಾಕಿದ್ರೆ ಇಂಥ ಏನು KDBಯಲ್ಲಿ ಇದಾರಲ್ಲ, ಇಂಥ ಕಳ್ಳರು ಕದಿಮ್ರೆ ಮತ್ತೆ ನಿಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ ಇಂಥ ಕಳ್ಳರ ಕದಿಮ್ರೆ ಅತಿ ಹೆಚ್ಚಾಗ್ಬೋದು. ಮುಂದೆ ಬರೋ ಚುನಾವಣೆಯಲ್ಲಿ ದಯವಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಸರಿಯಾದಂಥ ಬುದ್ಧಿ ಕಲಿಸ್ಬೇಕು. ಇನ್ನು ನಿಮ್ಮ ಆಯ್ಕೆ ಮುಂದೆ ಬರೋ ಚುನಾವಣೆಯಲ್ಲಿ ನಿಮ್ಮ ಆಯ್ಕೆ ಸರಿಯಾಗಿರಬೇಕು, ಬಲಿಷ್ಠವಾದಂಥ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಇವತ್ತು ರೈತರು ಕಬ್ಬಿನ ಬೆಳೆಗಾಗಿ ಇವತ್ತು ಒದ್ದಾಡ್ತಾ ಇದ್ದಾರಲ್ಲ, ಹೋರಾಟ ಮಾಡ್ತಾ ಇದ್ದಾರಲ್ಲ, ಅಂಥ ಪರಿಸ್ಥಿತಿ ಪ್ರತಿಯೊಂದು ತಾಲೂಕು ಪಂಚಾಯತಿಲಿ, ಜಿಲ್ಲಾ ಪಂಚಾಯತಿಯಲ್ಲೂ ಪ್ರಾರಂಭ ಆಗೋ ಸಾಧ್ಯತೆಗಳಿದೆ. ಇಂಥವ್ರನ್ನ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನು ಗೆಲ್ಲಿಸಿದ್ರೆ ನನ್ನ ಪ್ರಕಾರ ಇದೇ ಪರಿಸ್ಥಿತಿ ಮುಂದೆ ಬರ್ತೀರಿ ಅಂತ ನನಗನ್ಸುತ್ತಪ್ಪ. ಯೋಚನೆ ಮಾಡಬೇಕು. ಇನ್ನು ಮುಂದೆ ಸರ್ಕಾರ, ಇನ್ನು ಮುಂದೆ ನಾವು ಸ್ಥಳೀಯ ಪ್ರಾಧಿಕಾರದಲ್ಲಿ ಸ್ಥಳೀಯ ಆಡಳಿತವನ್ನು ಆಯ್ಕೆ ಮಾಡಬೇಕು ಅಂತಂದರೆ ದಯವಿಟ್ಟು ಯೋಚನೆ ಮಾಡಿ ಆಯ್ಕೆ ಮಾಡಿ. ವ್ಯಕ್ತಿಗಳ ಪೂಜೆ ಬೇಡ, ಪಕ್ಷದ ಪೂಜೆ ಬೇಡ, ಸೇವೆ ಕೊಡುವಂಥ ವ್ಯಕ್ತಿನ ದಯವಿಟ್ಟು ಹುಡುಕಿ ಓಟ್ ಹಾಕಿ. ಇದರ ಜೊತೆಗೆ ಸರ್ಕಾರಿ ಆಸ್ತಿನ ಕೋಟಿ ಕೋಟಿ ಕಬಳಿಸಿದ್ರೂ ಕೂಡ ಒಬ್ಬ KDB ACಯಾಗಿ ಇನ್ನೂ ಕೂರಿಸ್ಕೊಂಡಿದ್ದಾರೆ. ಇದು ಸರಿನಾ? ಎಷ್ಟೇ ವಂಚನೆ ಮಾಡಲಿ, ಎಷ್ಟೇ ವಂಚನೆ ಮಾಡಿದ್ರು ಇವನೇ ನನಗೆ ಬೇಕು ಅಂತೇಳಿ MB Patil ಅವರು ಸೈನ್ ಹಾಕಿ ಅವನ್ನ ಇಟ್ಕೊಂಡಿದ್ದಾರಲ್ಲ, ಇದಕ್ಕೇನು ಹೇಳ್ತೀರಿ? ಅಲ್ರಿ, ಸರ್ಕಾರಿ ಜಾಗವನ್ನು ವಂಚನೆ ಮಾಡಿ ಕಬಳಿಸ್ಬಿಟ್ಟು ಕೋಟ್ಯಾಧೀಶ್ವರರಾಗ್ಬಿಟ್ರೆ, ಭ್ರಷ್ಟಾಚಾರದಲ್ಲಿ ಲಕ್ಷ ಲಕ್ಷಗಳನ್ನು ದುಡ್ಡು ತಗೊಂಡು ಶೇಖರಣೆ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಶ್ರೀಮಂತಿಕೆ ಆಗಲ್ಲ. ಊರಲ್ಲಿ ಕೂತ್ಕೊಂಡು ನಾವು ದೊಡ್ಡ ಶ್ರೀಮಂತರು, ನನ್ನ ಮಕ್ಕಳು ಇಬ್ಬರು ಗೌರ್ಮೆಂಟ್ ಕೆಲಸದವರು, ನಾನೊಬ್ಬ ರಾಜಕಾರಣಿ ಅಂತೇಳಿ ಬಿಲ್ಡಪ್ ಕೊಡ್ತಿರಲ್ಲ, ಮೊದಲು ಮಕ್ಕಳನ್ನು ಒಳ್ಳೆ ದಾರಿಯಾಗಿ ತಗೊಂಬನ್ನಿ, ಭ್ರಷ್ಟರನ್ನಾಗಿ ಮಾಡೋದಲ್ಲ. ನಿಮ್ಮ ಹೆಸರಿಗೆ 3 ಎಕರೆ, ನಿಮ್ಮ ಹೆಸರಿಗೆ 3 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ 1.5 ಎಕರೆ ನಿಮ್ಮ ಹೆಸರಿಗೆ ಮಾಡಿಕೊಟ್ನಲ್ಲ ಈ ಭೂಪ ಮಹಾನುಭಾವ ನಿನ್ನ ಮಗ. ಇಂಥ ಭ್ರಷ್ಟಾಚಾರದಿಂದ ಸುಲಿಗೆಯಿಂದ ಸಂಪಾದನೆ ಮಾಡಿದ್ದು ದುಡ್ಡು ಊರಲ್ಲಿ ಎಷ್ಟು ಬಿಲ್ಡಪ್ ಕೊಟ್ಟರೆ ಏನು? ಈ ಥರ ಮೋಸ ಮಾಡಿ ವಂಚನೆ ಮಾಡಿದ್ರೆ ಯಾವನ್ ಬೇಕಾದರೂ ಶ್ರೀಮಂತ ಆಗ್ತಾನೆ. ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದು ರಾಜಕಾರಣಿಯಾಗಿ ಬೆಳಿಬೇಕು. ಈ ಕಡೆ ಮಕ್ಕಳು ಸರ್ಕಾರಿ ಆಸ್ತಿನ ಒಡೆಯೋದಂತೆ, ಭ್ರಷ್ಟಾಚಾರದಲ್ಲಿ ದುಡ್ಡು ತರೋದಂತೆ, ತಗೊಂಬಂದು ಅಪ್ಪನ್ನ ಎಲೆಕ್ಷನ್ನಲ್ಲಿ ನಿಲ್ಲಿಸಿ ಎಷ್ಟೇ ಕೋಟಿ ಆದರೂ ಗೆಲ್ಸೋಷ್ಟು ನಮ್ಮಪ್ಪನ್ನ ಗೆಲ್ಲಿಸ್ತೀನಿ ಅಂತ ಮಕ್ಕಳು ಹೋರಾಟ ಮಾಡೋದಂತೆ.
ಏನು ಇವ್ರ ಅಪ್ಪನ ಆಸ್ತಿ ಸರ್ಕಾರಿ ಜಾಗ ಎಲ್ಲ ಮಾರಿ ಇವ್ರ ಅಪ್ಪನ ಹೆಸರಿಗೆ ಎಲ್ಲ ಮಾಡ್ಕೊಳ್ಳೋಕೆ ಏನು ಇವರಪ್ಪ ಸೃಷ್ಟಿ ಮಾಡಿದ್ದು ಸರ್ಕಾರಿ ಜಾಗಗಳಿವೆಲ್ಲ? ಯಾರಪ್ಪನ ಆಸ್ತಿ ಅಂತ ನೀವು ಸರ್ಕಾರಿ ಜಾಗಗಳನ್ನು ನಿಮ್ಮಪ್ಪನಿಗೆ ಮಾಡಿ ಭ್ರಷ್ಟಾಚಾರ ಮಾಡಿ ಸುಲಿಗೆ ಮಾಡಿ ನಾವು ನಿಷ್ಠಾವಂತರು ಪ್ರಾಮಾಣಿಕರು ಅಂತ ಹೇಳ್ಕೊಳ್ತಿರಲ್ಲ, ನಾಚಿಕೆ ಆಗಲ್ವ ನಿಮ್ಮ ಯಾರಿಗೂ? ಸರ್ಕಾರಿ ಜಾಗ ತಿಂದು ಭ್ರಷ್ಟಾಚಾರದಲ್ಲಿ ದುಡ್ಡು ತಿಂದು ಅಸಹ್ಯ ಆಗಲ್ವಾ ನಿಮಗೆ? ಅಸಹ್ಯ ಆಗಲ್ವಾ? ಹೊಟ್ಟೆಗೆ ಒಂದು ತುತ್ತು ಹೋಗ್ಬೇಕು ಅಂತಂದ್ರೆ ಬೆವರು ಸುರಿಸಿರೋ ದುಡ್ಡು ನಿಮ್ಮ ಹೊಟ್ಟೆಗೆ ಹೋಗ್ಬೇಕು. ದಲಿತರಿಗೆ ಮೋಸ ಮಾಡಿ, KIADBL ರೈತರಿಗೆ ಮೋಸ ಮಾಡಿ, ಸರ್ಕಾರಿ ಜಾಗಗಳನ್ನು ಕೊಳ್ಳೆ ಹೊಡೆದು ಸರ್ಕಾರಿ ಜಾಗಗಳಿಗೆ ನೈಜತೆಯಲ್ಲೇ ದುಡ್ಡು ಮಾಡಿಕೊಂಡು ಇವತ್ತು ಐಷಾರಾಮಾಗಿ ಜೀವನ ಮಾಡಿಬಿಟ್ಟೆ ಅಂತೇಳಿ ನಿಮ್ಮ ಊರುಗಳಲ್ಲಿ ನೀವು ಕೊಡೋ ಬಿಲ್ಡಪ್ಪು ಥೂ, ನಾಚಿಕೆ ಆಗಬೇಕು ನಿಮ್ಮೆಲ್ಲರಿಗೂ, ನಿಮ್ಮ ಜನ್ಮಕ್ಕೆ. ಅಪ್ಪ ಮಕ್ಕಳಿಗೆ, ಅದ್ರ ಜೊತೆಗೆ MB Patil ಅವ್ರಿಗೆ ಮತ್ತು ಸರ್ಕಾರದವ್ರಿಗೆ ಎಲ್ಲರಿಗೂ ನಾಚಿಕೆ ಆಗ್ಬೇಕು ನಿಮ್ಮೆಲ್ಲರಿಗೂ. ದರಿದ್ರ ಥೂ, ಕಾಂಗ್ರೆಸ್ ಸರ್ಕಾರ ಈ ಮಟ್ಟಕ್ಕೆ ಬರ್ತದೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಈ ಮಟ್ಟಕ್ಕೆ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳೀತದೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಅಂತಂದರೆ ಬಡವ್ರ ಪರ, ಕಾಂಗ್ರೆಸ್ ಸರ್ಕಾರ ಅಂದರೆ ಭ್ರಷ್ಟರನ್ನ ಮಟ್ಟ ಹಾಕಿ ಒದ್ದು ಒಳಗಡೆ ಹಾಕ್ತಾರೆ ಅಂತ ಅಂದ್ಕೊಂಡ್ರಿ. ಇಷ್ಟೊಂದು ಬೇಜವಾಬ್ದಾರಿ ಆಡಳಿತ ಮಾಡಿಬಿಟ್ರೆ ಹೇಗೆ? ಥೂ, ನಾಚಿಕೆ ಆಯ್ತದೆ, ತುಂಬ ನಾಚಿಕೆ ಆಯ್ತದೆ. ಯಾಕಂತಂದರೆ ಅಪ್ಪ ಒಂದು ಕಡೆ ರಾಜಕಾರಣಿ ಆಗಬೇಕು, ಜೊತೆಗೆ ನಾನು MLA ಆಗಬೇಕು ಅಂತೇಳಿ ಹಳ್ಳಿ ತನ್ನ ಕ್ಷೇತ್ರದಲ್ಲಿ ಜನಕ್ಕೆ ಬುರುಡೆ ಬುರುಡೆ ಬಿಟ್ಕೊಂಡು ಸುಳ್ಳುಗಳನ್ನು ಭರವಸೆಗಳು ಕೊಟ್ಕೊಂಡು ಮರಳು ಮಾಡಿ ನಾನು ಯಾವ್ಯಾವುದ್ರಲ್ಲೂ ನಾನು ಸಂಪಾದನೆ ಮಾಡಿ ದುಡ್ಡುಗಳು ದುಡ್ದು ನಾನು ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಬಂದಿದ್ದೀನಿ ಅಂತ ಹೇಳ್ತಾನಲ್ಲ, ಮೊದಲು ಅವ್ರ ಅಪ್ಪನಿಗೆ ನಾಚಿಕೆ ಆಗಬೇಕು ಇಂಥ ಮಕ್ಕಳನ್ನು ಎತ್ತಿದ್ದಕ್ಕೆ. ಅಪ್ಪ ಒಂದು ಕಡೆ MLA ಆಗಬೇಕು ಅಂತ, ಇನ್ನೊಬ್ಬ ಮಗ, ದೊಡ್ಡ ಮಗ, ನಾನು ತಹಸೀಲ್ದಾರ್ ಆಗಿದ್ದೀನಿ, ತಹಸೀಲ್ದಾರ್ ಆದರೆ ನಾನು ಏನು ಬೇಕಾದರೂ ಮಾಡ್ಬೋದು ಅಂತ ಅಂದ್ಕೊಂಬಿಟ್ರೆ ಬರೀ ಸರ್ಕಾರಿ ಜಾಗಗಳನ್ನು ರಾಜಕಾರಣಿಗಳು ಬರ್ಕೊಡೋದು, ಭೂಗಳ್ರಿಗೆ ಬರ್ಕೊಡೋದು ಅಲ್ರಿ ಮಿಸ್ಟರ್. ಯಾವನಾದರೂ ನಿಮ್ಮ ವಿರುದ್ಧವಾಗಿ ಸ್ಟೋರಿ ಮಾಡಿದ ತಕ್ಷಣ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬರೋದಲ್ಲ. ದಮ್ಮು ತಾಕತ್ತಿದ್ರೆ ನಾನು ಏನು ಮಾಡಿಲ್ಲ ಅಂತೇಳಿ ಎದೆ ಎತ್ತಿ ಓಡಾಡಬೇಕು. ಎಲ್ಲ ಅಂದರೆ ಅಲ್ಲಿ ಬೇನಾಮಿಗಳನ್ನ ಇಟ್ಕೊಂಡು, ಎಲ್ಲ ಅಂದರೆ ಅಲ್ಲಿ ರೌಡಿಗಳನ್ನ ಇಟ್ಕೊಂಡು, ಹಿಂದೆ ಮುಂದೆ ರೌಡಿಗಳನ್ನ ಇಟ್ಕೊಂಡು ಬೆದರಿಸ್ಕೊಂಡು ಯಾಕೆ ಬೇಕು ಈ ಬಾಳು ನಿಮಗೆಲ್ಲ? ಇಂಥ ಬಾಳು ಯಾಕ್ರಿ ಬಾಳ್ತೀರಿ?
ಜೊತೆಗೆ ಎರಡನೇ ಮಗ ಸಬ್ ರಿಜಿಸ್ಟರ್. ಈ ಸಬ್ ರಿಜಿಸ್ಟರ್ ಎಷ್ಟು ಸರ್ಕಾರಿ ಜಾಗಗಳಿಗೆ ರಿಜಿಸ್ಟರ್ ಮಾಡಬಾರ್ದು, ರಿಜಿಸ್ಟರ್ ಮಾಡೋಕ್ಕವನು. ಜೊತೆಗೆ ದೇವನಹಳ್ಳಿ ವ್ಯಾಪ್ತಿಯಲ್ಲಂತೂ ಎಂತೆಂಥ ಭೂಗಳರ ಜೊತೆ ಕೈ ಜೋಡಿಸಿ ಎಂತೆಂಥವ್ರಿಗೆ ಯಾವ್ಯಾವ ಡಾಕ್ಯುಮೆಂಟ್ ಮಾಡಿಕೊಟ್ಬಿಟ್ಟಿದ್ದನ್ನೋ ಗೊತ್ತಿಲ್ಲ. ವೀಕ್ಷಕರೇ, ಇದು ಇಷ್ಟಕ್ಕೆ ಮುಗ್ದಿಲ್ಲ. ಅಪ್ಪ ಮಕ್ಕಳ ಆಟ, ಅಪ್ಪ ಮಕ್ಕಳ ಆಟ ಭಾಗ 2ರಲ್ಲಿ ಎಷ್ಟು ದೊಡ್ಡ ಮಗ ತಹಸೀಲ್ದಾರ್ ಆದಾಗ ದಿನೇಶ್ ಗುಂಡೂರಾವ್ಗೆ ಯಾವ್ಯಾವ ದಾಖಲಾತಿ ಮಾಡ್ದ, ಆಮೇಲೆ ದರ್ಗಾ ಆಸ್ತಿ ಇವರಪ್ಪನಿಗೆ ಯಾವ ರೀತಿ ಮಾಡಿಕೊಟ್ಟ, ಮತ್ತೆ ದರ್ಗಾ ಆಸ್ತಿ ಯಾರ್ಯಾರಿಗೆ ಮಾಡಿಕೊಟ್ಟ, ಆಮೇಲೆ ಯಾವ್ಯಾವ ಸರ್ಕಾರಿ ಜಾಗಗಳಿಗೆ ಹೆಂಗೆಂಗೆ ದಾಖಲಾತಿ ಸೃಷ್ಟಿ ಮಾಡಿಕೊಟ್ಬಿಟ್ನೋ ಅದಕ್ಕೆ ಸಂಪೂರ್ಣವಾಗಿ ಮಾಹಿತಿ ಭಾಗ 2 ನಿಮ್ಮ ಮುಂದೆ ಇವರ ದಾಖಲಾತಿಗಳ ಸಮೇತ ಬಿಚ್ಚಿಡ್ತೀನಿ. ನೀವೇ ಇದಕ್ಕೆ ಉತ್ತರ ಕೊಡಿ. ನೀವು ಸರ್ಕಾರಕ್ಕೆ ಉಗಿತೀರೋ, ಇವ್ರಿಗೆ ಉಗಿತೀರೋ, ಅಥವಾ ರಾಜಕಾರಣಿಗಳಿಗೆ ಉಗಿತೀರೋ, ಅಥವಾ ಇಂಥವ್ರ ಮೇಲೆ ನೀವು ಶಿಸ್ತು ಕ್ರಮಕ್ಕೋಸ್ಕರ ಹೋರಾಟ ಮಾಡ್ತೀರೋ ಅದು ಗೊತ್ತಿಲ್ಲ. ಇಂಥವ್ರನ್ನ ಹಂಗೆ ಬಿಟ್ಕೊಂಡು ಹೋದರೆ ಇನ್ನು ನಮ್ಮ ದೇಶ ಸರ್ವನಾಶ ಆಗದೆ ಇನ್ನೇನಾಗುತ್ತೆ? ಪ್ರತಿ ಕಚೇರಿಯಲ್ಲೂ ಇಂಥ ಭ್ರಷ್ಟ ಅತಿ ಹೆಚ್ಚಾಗದೆ ಇನ್ನೇನಾಗುತ್ತೆ? ಜೊತೆಗೆ ಎರಡನೇ ಮಗ ಸಬ್ ರಿಜಿಸ್ಟರ್, ಆತ ದೇವನಹಳ್ಳಿ ಕ್ಷೇತ್ರದಲ್ಲಿ ಏನೇನು ಮಾಡ್ದ, ಯಾರ್ಯಾರಿಗೆ ಎಂತೆಂಥ ಆಸ್ತಿಗಳಿಗೆ ರಿಜಿಸ್ಟರ್ ಮಾಡಿಕೊಟ್ಟ, ಎಲ್ಲವೂ ಸಂಪೂರ್ಣ ಮಾಹಿತಿ ಸಂಚಿಕೆ 2ರಲ್ಲಿ ದಾಖಲಾತಿಗಳ ಸಮೇತ ನಿಮ್ಮ ಮುಂದೆ. ದಯವಿಟ್ಟು ಎಲ್ಲ ಪ್ರತಿಯೊಬ್ಬರು ಇದಕ್ಕೆ ಸಹಕರಿಸಿ ಇಂಥವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗೋ ತನಕ ನಮ್ಮ ಸಾಮ್ರಾಟಿ ಈ ಸುದ್ದಿಯನ್ನು ಬಿಡೋದಿಲ್ಲ. ಅದುವರೆಗೂ ಎಲ್ಲರಿಗೂ ಧನ್ಯವಾದಗಳು.